ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದರ Karnataka T E T ಅಧಿಸೂಚನೆ ಇಷ್ಟೊತ್ತಾಗಲೇ ಹೊರಡಿಸಬೇಕಾಗಿತ್ತು. ಇನ್ಫ್ಯಾಕ್ಟ್ ಇನ್ನೂ ಕೂಡ ಅಧಿಸೂಚನೆ ಹೊರಬರ್ತಾ ಇಲ್ಲ. ವಿಳಂಬಕ್ಕೆ ಕಾರಣ ಏನು? ಯಾವಾಗ ಎರಡು ಸಾವಿರದ ಇಪ್ಪತ್ತೈದರ Karnataka T E T ಅಧಿಸೂಚನೆಯನ್ನು ಹೊರತರಲಾಗತ್ತೆ ಅನ್ನುವಂತಹ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕರ್ನಾಟಕದಲ್ಲಿ ಪ್ರತಿ ವರ್ಷ ಸಾಮಾನ್ಯವಾಗಿ ಜೂನ್ನಲ್ಲಿ Karnataka T E T ನಡೀತಾ ಬರ್ತಾ ಇದೆ. ಇನ್ಫ್ಯಾಕ್ಟ್ ಅದು ಎರಡು ಬಾರಿ ನಡಿಬೇಕು ವರ್ಷಕ್ಕೆ ಅನ್ನುವಂತಹ ನಿಯಮವನ್ನು ತಂದಿದ್ರೂ ಕೂಡ ಒಂದೇ ಸಲ ಅದನ್ನು ನಡೆಸಲಾಗ್ತಾ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರ Karnataka T E T ಏಪ್ರಿಲ್ನಲ್ಲೇ ನೋಟಿಫಿಕೇಶನ್ ಆಗಬೇಕು, ಅಂದರೆ ಅಧಿಸೂಚನೆ ಬರಬೇಕು. ಆದರೆ ಕಾರಣಾಂತರಗಳಿಂದ ಅದು ಸ್ವಲ್ಪ ವಿಳಂಬ ಆಗ್ತಾ ಇದೆ. ಇದಕ್ಕೆ ಕಾರಣವನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಇತ್ತೀಚೆಗೆ ಎರಡು ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಹೊಸ ಅಧಿಸೂಚನೆಗಳಿಗೆ ಅವಕಾಶ ಕೊಡಬಾರದು ಅನ್ನುವಂತಹ ಒಂದು ಮಾಹಿತಿನ ಹಂಚಿಕೊಂಡಿರುವಂಥದ್ದು. ಇನ್ಫ್ಯಾಕ್ಟ್ ಇದು ನೇಮಕಾತಿ ಪರೀಕ್ಷೆಯಲ್ಲ, ಅರ್ಹತಾ ಪರೀಕ್ಷೆ ಆಗಿದ್ರೂ ಕೂಡ ಸರ್ಕಾರದ ನಿಯಮಗಳನ್ನ ಮೀರಿ ಪರೀಕ್ಷೆ ನಡೆಸುವಂತಹ ಸಾಮರ್ಥ್ಯ ಸಿ ಎಸ್ ಸಿಗೂ ಕೂಡ ಇರೋದಿಲ್ಲ. ಜೊತೆಗೆ ಸರ್ಕಾರದ ನೀತಿ ನಿಯಮಗಳನ್ನ ಫಾಲೋ ಮಾಡುವಂತಹ ಜವಾಬ್ದಾರಿ ಕೂಡ ಅವ್ರ ಮೇಲಿರುತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹಿಂದೆ ಆಗಿದ್ದಂತಹ ನೋಟಿಫಿಕೇಶನ್ಗಳನ್ನು ಕೂಡ ತಡೆ ಹಿಡಿದಿದ್ದಾರೆ. ಮುಂದೆ ಯಾವುದೇ ನೋಟಿಫಿಕೇಶನ್ಗಳನ್ನ ಒಳ ಮೀಸಲಾತಿ ಜಾರಿ ಆಗೋ ತನಕ ಕೂಡ ಹೊರಡಿಸಬಾರದು ಅನ್ನುವಂತಹ ಸುದ್ದಿಯನ್ನ ಈಗಾಗಲೇ ಎಲ್ಲೆಡೆ ಪ್ರಚಾರ ಪಡಿಸಿರೋದ್ರಿಂದ ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದರ Karnataka T E T ಅಧಿಸೂಚನೆ ಕೂಡ ವಿಳಂಬ ಆಗ್ತಾ ಇದೆ. ಸೊ ಈಗ ಹೊಸ ನೇಮಕಾತಿ ಆಗಿರ್ಬೋದು ಅಥವಾ ಹೊಸ ಅರ್ಹತಾ ಪರೀಕ್ಷೆಯ ಈ ಅಧಿಸೂಚನೆಗಳನ್ನ ಹೊರಗೆ ತರದೇ ಇರೋದ್ರಿಂದ ಬಹುಶಃ ಇನ್ನಷ್ಟು ದಿನಗಳ ಕಾಲ Karnataka T E T ವಿಳಂಬವಾಗಬಹುದು ಅನ್ನುವಂತಹ ಒಂದು ಸಾಧ್ಯತೆಯ ಜೊತೆಗೆ, ಎರಡನೇದು ಈ ಬಾರಿ Karnataka T E T online ಮೂಲಕ ಮಾಡುವ ಸಾಧ್ಯತೆ ಕೂಡ ಇದೆ. ಈಗಾಗಲೇ ನಾನು ನಿಮಗೆ ಎರಡು ಬಾರಿ ಅದರ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟಿದ್ದೀನಿ. ಜೊತೆಗೆ ಡಿಪಾರ್ಟ್ಮೆಂಟ್ ಕೂಡ ಹೇಳಿದೆ ಏನು ಅಂದ್ರೆ, ನಾವು ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡ್ತಾ ಇದ್ದೀವಿ, ಹಾಗಾಗಿ ಅದಕ್ಕೆ ಇನ್ನಷ್ಟು ಕಾಲಾವಕಾಶ ಬೇಕು. ಜೊತೆಗೆ ನೋಟಿಫಿಕೇಶನ್ ಅಂಡರ್ ಪ್ರೊಸೆಸ್ನಲ್ಲಿದೆ, ಅದು ಮುಗಿದ ತಕ್ಷಣ ನಾವು ಇಮಿಡಿಯೇಟ್ಲಿ ಅಧಿಸೂಚನೆಯನ್ನು ಹೊರಗೆ ತರ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ದಾರೆ. ಸೊ ಆನ್ಲೈನ್ ಮೂಲಕ ಟಿ ಇ ಟಿಯನ್ನು ಮಾಡ್ತಾ ಇರೋದ್ರಿಂದ ಆ ಒಂದು ಅಗತ್ಯವಿರುವ ತಾಂತ್ರಿಕ ವಿಷಯಗಳಿರಬಹುದು ಅಥವಾ ಸಾಫ್ಟ್ವೇರ್ ಇರಬಹುದು, ಅವುಗಳನ್ನು ತಯಾರು ಮಾಡೋದಕ್ಕೆ ಸಮಯಾವಕಾಶ ಬೇಕಾಗಿರಬಹುದು. ಜೊತೆಗೆ ಸರ್ಕಾರದ ಕೆಲವು ನಿಲುವುಗಳು ಅಥವಾ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಅಧಿಸೂಚನೆ ವಿಳಂಬವಾಗ್ತಾ ಇದೆ. ಈ ಎರಡು ಸಾಧ್ಯತೆಗಳಿದೆ. ಅದೇನೇ ಆಗಿದ್ರೂ ಕೂಡ ಮತ್ತೊಮ್ಮೆ ನಾನು ನೇರವಾಗಿ ಇಲಾಖೆಯ ಜೊತೆಗೆ ಮಾತನಾಡಿ ಯಾವಾಗ ಅಕ್ಯುರೇಟ್ ಆಗಿ ಆಗಬಹುದು ಅನ್ನುವಂಥ ಒಂದು ಸ್ಪಷ್ಟತೆಯನ್ನು ಕೊಡ್ತೀನಿ ಖಂಡಿತವಾಗಿಯೂ. ಇನ್ಫ್ಯಾಕ್ಟ್ ಇದು ನೇಮಕಾತಿ ಪರೀಕ್ಷೆ ಆಗಿಲ್ಲದಿರುವುದರಿಂದ, ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಈ ಒಂದು ನೀತಿ ಅಂದರೆ ಸರ್ಕಾರದ ನೀತಿ ಇದಕ್ಕೂ ಅನ್ವಯವಾಗುತ್ತಾ, ಯಾವಾಗ TET ಆಗುತ್ತೆ ಅನ್ನುವಂಥದ್ದನ್ನು ಮತ್ತೊಮ್ಮೆ ಸ್ಪಷ್ಟವಾಗಿ ಡಿಪಾರ್ಟ್ಮೆಂಟ್ನ ಜೊತೆಗೆ ಮಾತಾಡ್ತೀನಿ. ಸಂಭಾವ್ಯವಾಗಿ ಜೂನ್ನಲ್ಲಿ ಒಂದು ವೇಳೆ ಎಕ್ಸಾಮ್ ಆಗೋದಾದರೆ ಇಷ್ಟೊತ್ತಿಗೆ ನೋಟಿಫಿಕೇಶನ್ ಆಗ್ತಿತ್ತು. ಇನ್ಫ್ಯಾಕ್ಟ್ ಅದಾಗಲಿಲ್ಲ ಅಂದ್ರೂ ಕೂಡ ಮತ್ತೊಂದು ದಿನಗಳ ಮತ್ತೊಂದು ತಿಂಗಳುಗಳ ಕಾಲ ಅದನ್ನು ಮುಂದೂಡುವ ಸಾಧ್ಯತೆ ಕೂಡ ಇರುತ್ತೆ. ಒಂದು ತಿಂಗಳು ಮುಂದೆ ಹೋದರೆ ಒಂದು ತಿಂಗಳು ನೋಟಿಫಿಕೇಶನ್ ಕೂಡ ಮುಂದೆ ಹೋಗುತ್ತೆ. ಸೊ ಅದೇನೇ ಆಗಿದ್ರೂ ಕೂಡ ಜೂನ್ ಜುಲೈ ಅಷ್ಟೊತ್ತಿಗೆ TET ಆಗಬೇಕು ಅಂದರೆ ಏಪ್ರಿಲ್ ಮೇ ಅಷ್ಟೊತ್ತಿಗೆ ಅಧಿಸೂಚನೆ ಹೊರ ಬರಲೇಬೇಕು ಅನ್ನುವಂತಹ ಮಾಹಿತಿನ ಹಂಚ್ಕೊಳ್ತಾ, ಮತ್ತಷ್ಟು ಮಾಹಿತಿನ ಅಧಿಕೃತವಾಗಿ ಡಿಪಾರ್ಟ್ಮೆಂಟ್ನ ಜೊತೆಗೆ ಮಾತನಾಡಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.